ಸಿಎಂ ಡಿಸಿಎಂ ನಡುವೆ ಕೊಟ್ಟ ಮಾತಿನ ಕದನ ಅಂತೂ ಮುಂದುವರಿತಾ ಇದೆ. ಡಿಸಿಎಂ DK Shivakumar ಇದ್ದಕ್ಕಿದ್ದಾಗೆ ದೆಹಲಿಯಲ್ಲಿ ಹೋಗಬೇಕಾಗಿತ್ತು, ಬಟ್ ಅದು ಕ್ಯಾನ್ಸಲ್ ಆಗಿದೆ. ಇವತ್ತು ಸಂಜೆ 7 ಗಂಟೆಗೆ ಹೊರಡಬೇಕಾಗಿತ್ತು ದೆಹಲಿಗೆ, ಇದ್ದಕ್ಕಿದ್ದಾಗೆ ಫ್ಲೈಟ್ ಕ್ಯಾನ್ಸಲ್ ಮಾಡಲಾಗಿದೆ. ಏರ್ ಇಂಡಿಯಾ ವಿಮಾನ ಟಿಕೆಟ್ ಬುಕ್ ಆಗಿತ್ತು. ದೆಹಲಿ ಟೂರ್ ಹಠಾತ್ ರದ್ದು ಮಾಡಿರುವಂಥದ್ದು ಬಂಡೆ. ಹೈಕಮಾಂಡ್ ಭೇಟಿಗೆ ಟ್ರಬಲ್ ಶೂಟರ್ ಹೊರಟಿದ್ರು, ಇದ್ದಕ್ಕಿದ್ದಾಗೆ ಕ್ಯಾನ್ಸಲ್ ಮಾಡಿದ್ದು ಯಾಕೆ ಅನ್ನುವಂಥ ಸಹಜವಾಗಿ ಕುತೂಹಲ, ಈ ರೀತಿಯ ಪ್ರಶ್ನೆಗಳು ಹುಟ್ಕೊಳ್ತಾ ಇದ್ದು ಸಹಜನೇ. ಹೋಗ್ಬೇಕಾಗಿತ್ತು, ಹೈಕಮಾಂಡೇ ಬೇಡ ಅಂತ ಹೇಳಿದ್ದ, ಅಥವಾ ಈ ಕಿರಿಕಿರಿ ಅಥವಾ ಈ ಸಹವಾಸನೆ ಬೇಡ ಅಂತ ಸುಮ್ಮನೆ ಆದ್ರ, ಅಥವಾ ಬೇರೆ ಏನಾದರೂ ಪ್ಲಾನ್ ಇದೆಯಾ ಕ್ಯಾನ್ಸಲ್ ಮಾಡಿದವರ ಹಿಂದೆ ಅನ್ನುವಂಥ ವಿಚಾರ. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಏನ್ ನಡೀತಾ ಇದೆ, ರಾಜ್ಯದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ನಾನು ಯಾಕೆ ಸಿಎಂ ಆಗಬೇಕು, ನೀವು ಏನ್ ಮಾತು ಕೊಟ್ಟಿದ್ದೀರಿ, ಅದರ ತಕ್ಕಂತೆ ನಡೆದುಕೊಳ್ಳಿ ಅನ್ನುವಂಥ ಚರ್ಚೆ ಆಗಬೇಕು ಹೈಕಮಾಂಡ್ ಲೆವೆಲಲ್ಲಿ. ಅದನ್ನ ಕ್ಲಾರಿಟಿಯನ್ನು ತಗೋದಕ್ಕೆ DKಶಿ ಮುಂದಾಗಿದ್ರು. ಇವತ್ತು ಸಂಜೆ 7 ಗಂಟೆಗೆ, ಅಂದ್ರೆ ಈಗಲೇ ಹೋಗಬೇಕಾಗಿತ್ತು, ಆದರೆ ಅದು ಕ್ಯಾನ್ಸಲ್ ಮಾಡಲಾಗಿದೆ. ಗೊತ್ತಿಲ್ಲ ಯಾವ ಕಾರಣಕ್ಕಾಗಿ ಅದನ್ನ ರದ್ದು ಮಾಡಿದ್ರು ಏನು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಕ್ರಾಂತಿ ಏನಿದೆಯಲ್ಲ, ನವೆಂಬರ್ ಕ್ರಾಂತಿ ಅಂತೂ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇದಕ್ಕೆ ಕ್ಲಾರಿಟಿ ಬಹುಶಃ ಇನ್ನು 2 ದಿನದಲ್ಲಿ ಸಿಗುವಂತಹ ಸಾಧ್ಯತೆ ಇರುತ್ತೆ, ಸಂಡೇ ಅಥವಾ ಮಂಡೇ. ಅಲ್ಲಿಯ ತನಕ ಈ ರೀತಿಯ ಬೆಳವಣಿಗೆಗಳು ನಡೀತಾನೇ ಇರುತ್ತೆ. ಸಿಎಂ ಬದಲಾವಣೆನ ಅಥವಾ ಕದನ ವಿರಾಮಕ್ಕೆ ಬ್ರೇಕ್ ಕೊಡಬೇಕಾ ಅನ್ನೋದ್ರ ಬಗ್ಗೆ ಒಟ್ಟಿನಲ್ಲಿ ಎರಡಲ್ಲಿ ಒಂದಂತೂ ಕ್ಲಾರಿಟಿ ಸಿಗಬೇಕಾಗತ್ತೆ. ಹೈಕಮಾಂಡ್ ಆ ನಿರ್ಧಾರಕ್ಕೆ ಬಂದಿದೆ. ಹೈಕಮಾಂಡ್ ಲೆವೆಲಲ್ಲೂ ಕೂಡ ಅದು ಸಭೆಗಳ ಮೇಲೆ ಸಭೆ ಆಗ್ತಾ ಇದೆ ದೆಹಲಿಯಲ್ಲಿ. ಇದರ ಮಧ್ಯೆ DK Suresh ಅವರು ದೆಹಲಿಯಲ್ಲಿ ಇದ್ದಾರೆ. ಈಗ ಅಣ್ಣ ಹೋಗಬೇಕಾಗಿತ್ತು, ಬಟ್ ಆ ಫ್ಲೈಟನ್ನು ಕ್ಯಾನ್ಸಲ್ ಮಾಡಿಕೊಂಡಿದ್ದಾರೆ. ಯಾವ ಕಾರಣಕ್ಕಾಗಿ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಕ್ರಾಂತಿಯ ವಿಚಾರ ಅಂತ ಬಂದಾಗ ಶಾಸಕರ ಬೆಂಬಲವನ್ನು ಪಡೆಯೋದಕ್ಕೆ ಮುಂದಾಗಿದ್ದಾರೆ. ಅದರ ಮಧ್ಯೆ ಇಬ್ಬರು ನಾಯಕರ ಮಾತಿನ ಕದನ, ಮಾತಿನ ಚಕಮಕಿ ಮುಂದುವರಿತಾ ಇದೆ. ಅದು ಎಕ್ಸ್ ಖಾತೆ ಮುಖಾಂತರ ಒಬ್ಬರನ್ನೊಬ್ಬರು ಮಾತಿನ ಯುದ್ಧ.
ಇನ್ನು ಪ್ರಮುಖವಾಗಿ ಸಭೆಯಲ್ಲಿ
ಸೊ ಹಂಗಾಗಿ DCM DK Shivakumar ಅವರ ಈ ಬೆಳವಣಿಗೆನ ನೋಡ್ತಾ ಇದ್ರೆ ಏನೋ ಒಂದು ಆಗತ್ತೆ ಅನ್ನೋದು ಕನ್ಫರ್ಮ್. ಅದು 2.5 ವರ್ಷ ಆಗ್ತಾ ಇದ್ದಂಗೆ ನಡೀತಾ ಇರುವಂಥ ಮೇಜರ್ ಬೆಳವಣಿಗೆ ಇದು. ಒಟ್ಟಿನಲ್ಲಿ DCM DK Shivakumar ಉಳಿದಿರುವಂಥ ಅವಧಿಗೆ ನಾನು ಸಿಎಂ ಆಗಲೇಬೇಕು ಅನ್ನುವಂಥ ಹಠಕ್ಕೆ, ಅದರ ಜೊತೆಗೆ ಆಯಾ ಸಮುದಾಯದ ಸ್ವಾಮೀಜಿಗಳು ಕೂಡ ಈಗ ಸಾಥನ ಕೊಡ್ತಾ ಇರುವಂಥದ್ದು. DKಶಿ ಪರವಾಗಿ ಸ್ವಾಮೀಜಿಗಳು ಧ್ವನಿಯನ್ನು ಎತ್ತಾ ಇದ್ದಾರೆ, DKಶಿ ಅವರಿಗೆ ಸಿಎಂ ಸ್ಥಾನವನ್ನು ಕೊಡಬೇಕು ಅಂತೇಳಿ. ಮತ್ತೊಂದು ಕಡೆ ಸಿದ್ದರಾಮಯ್ಯ ಪರವಾಗಿ ಕೂಡ ಅದು ಒಂದು ಗುಂಪಿದೆ, ಸ್ವಾಮೀಜಿಯವರ ಗುಂಪು, ಸಿದ್ದರಾಮಯ್ಯನವರ ಮುಂದುವರಿಸ್ಕೊಳ್ಬೇಕು ಅನ್ನುವಂಥ ಲೆಕ್ಕಾಚಾರ. ಗೊತ್ತಿಲ್ಲ ಈ ರಾಜಕಾರಣಕ್ಕೆ ಮಠಾಧೀಶರ ಸ್ವಾಮೀಜಿಗಳ ಪ್ರವೇಶ ಯಾಕೋ ಅಷ್ಟೊಂದು ಇಂಟ್ರೆಸ್ಟ್ ಯಾಕಿದೆ ಅವರಿಗೆ ಗೊತ್ತಿಲ್ಲ. ಏನೇ ಇರಲಿ, ಒಟ್ಟಿನಲ್ಲಿ ಈ ಚರ್ಚೆ ಅಂತ ಬಂದಾಗ DCM DK Shivakumar ಅವರ ಇತ್ತೀಚಿನ ಬೆಳವಣಿಗೆಯನ್ನು ನೋಡ್ತಾ ಇದ್ರೆ, ಅವರ ಹೇಳಿಕೆಗಳು ನೋಡ್ತಾ ಇದ್ರೆ, ಇಬ್ಬರು ನಾಯಕರು ಜೊತೆಯಲ್ಲೇ ಇರ್ತಾರೆ. ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು ಅಥವಾ DK ಆಗಿರ್ಬೋದು, ಏನೇ ಕಾರ್ಯಕ್ರಮ ಇದ್ರೂ ಕೂಡ ಜೊತೆಯಲ್ಲೇ ಇರ್ತಾರೆ. ಬಟ್ ಏನು ಗೊತ್ತಿಲ್ಲದ ಹಾಗೆ ಇರ್ತಾರೆ. ಅದನ್ನೇ ಹೇಳೋದು ರಾಜಕಾರಣ ಅಂತ ಹೇಳಿದ್ರೆ. ಹೊರಗಡೆ ಮಾತ್ರ ಆ ಕಾರ್ಯಕ್ರಮ ಏನಿರುತ್ತಲ್ಲ, ಆ ಕಾರ್ಯಕ್ರಮ ಸ್ಟೇಜ್ ಬಿಟ್ಟಾದ ನಂತರ ಇವರಿಬ್ಬರ ಮಧ್ಯೆ ಮಾತಿನ ಚಕಮಕಿ ಶುರುವಾಗುತ್ತೆ. ಅದು ಎಕ್ಸ್ ಮುಖಾಂತರ, ಟ್ವಿಟರ್ ಮುಖಾಂತರ. ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕು, ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದೆ ಜಗತ್ತಿಗೆ ದೊಡ್ಡವರು ಅಂತ, ನಾವು ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದೀವಿ, ಗ್ಯಾರಂಟಿಯನ್ನು ಉಳಿಸ್ಕೊಂಡಿದ್ದೀವಿ ಅಂತ ಸಿದ್ದರಾಮಯ್ಯವರ ರೀಟ್ವೀಟ್ ಇದು. ಸೊ ಈ ರೀತಿಯಾಗಿ ನಡೀತಾ ಇದೆ. ಒಬ್ಬರನ್ನೊಬ್ಬರು ಮಾತನಾಡ್ಕೊಂಡದನ್ನು ಬಗೆಹರಿಸಬಹುದಾಗಿತ್ತು. ಬಟ್ ಅವರ ಮನೆಯ ಜಗಳ ಈಗ ಬೀದಿಗೆ ಬಂದಿದೆ. ಹೈಕಮಾಂಡ್ ಕೂಡ ಸೈಲೆಂಟ್ ಆಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್, ಇದಕ್ಕೆ ಕ್ಲಾರಿಟಿ ಸಿಗತ್ತಾ ಇಲ್ಲ?
ಸರ್, ಇದಕ್ಕೆ ಕ್ಲಾರಿಟಿ ಸಿಗ್ಬೇಕಂದ್ರೆ ಸಾಕಷ್ಟು ಸಮಯ ಕಾಯಲೇಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ
ಇವತ್ತು ದೆಹಲಿಗೆ ಹೋಗ್ಬೇಕಾಗಿತ್ತು DK Shivakumar ಅವರು, ಅದನ್ನ ರದ್ದುಗೊಳಿಸಿದ್ದಾರೆ ಕಾರಣಾಂತರಗಳಿಂದ. ಈಗ ಇನ್ನೊಂದು ಬೆಳವಣಿಗೆ ಅಂತಂದ್ರೆ DK Shivakumar ಅವರ ಸಹೋದರ ದೆಹಲಿಗೆ ತಲುಪಿದ್ದಾರೆ. ಅವರು ಅಲ್ಲಿ ಮಾತುಕತೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಹೋದ ನಂತರದಲ್ಲಿ ಏನೆಲ್ಲ ಬೆಳವಣಿಗೆ ಆಗಿದೆ ಅನ್ನೋದು ಇದುವರೆಗೂ ಕೂಡ ಸ್ಪಷ್ಟವಾಗಿಲ್ಲ. ಆದ್ರೆ ದೆಹಲಿ ಮಟ್ಟದಲ್ಲಿ ಒಂದಷ್ಟು ಪ್ರಯತ್ನಗಳನ್ನ ಮಾಡುವಂತ ಕೆಲಸಗಳನ್ನಂತೂ DK Shivakumar ಕಡೆಯಿಂದ ಮಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟ ಆಗಿದೆ. ಈಗ ಅವರು ದೆಹಲಿಗೆ ಹೋಗಿಲ್ಲ ಅಂದ್ರೂ ಅಲ್ಲಿ ಏನೇನ್ ಮಾಡಿಸ್ಬೇಕು ಅದನ್ನ ಸುರೇಶ್ ಅವರ ಮೂಲಕ ಮಾಡಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಒಂದ್ ಕಡೆಯಲ್ಲಿ. ಇನ್ನೊಂದ್ ಕಡೆಯಲ್ಲಿ ಸ್ವಾಮೀಜಿಗಳೆಲ್ಲವೂ ಕೂಡ DK Shivakumar ಪರವಾಗಿ ಬ್ಯಾಟ್ ಬೀಸಲಿಕ್ಕೆ ಆರಂಭಿಸಿದ್ದಾರೆ. ನಿನ್ನೆ ನಿರ್ಮಲಾನಂದ ಶ್ರೀಗಳು ಮಾತಾಡಿದ್ರು, ಈಗ ಇವತ್ತು ನಂಜಾವಧೂತ ಶ್ರೀಗಳು ಮಾತಾಡಿದ್ದಾರೆ. ಹೀಗೆ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ಸ್ವಾಮಿಗಳೆಲ್ಲರೂ ಕೂಡ, ಒಕ್ಕಲಿಗ ಸಮುದಾಯದ ಸ್ವಾಮಿಗಳೆಲ್ಲರೂ ಕೂಡ ಈ ವಿಚಾರದಲ್ಲಿ ಮಾತಾಡ್ತಾ ಇದ್ದಾರೆ. ಒಕ್ಕಲಿಗ ಸಮುದಾಯಕ್ಕೆ ಅವಕಾಶವನ್ನ ಕೊಡಬೇಕು, ಅವರು ಕೂಡ ಪಕ್ಷನಿಷ್ಠರಾಗಿದ್ದಾರೆ, ಪಕ್ಷದ ಪರವಾಗಿ ಕೆಲಸವನ್ನ ಮಾಡಿದ್ದಾರೆ, ಈ ನಿಟ್ಟಿನಲ್ಲಿ ಅವರಿಗೆ ಸಹಾಯ ಮಾಡಲೇಬೇಕು ಅನ್ನೋ ಒಂದು ಆಗ್ರಹವನ್ನು ಅವ್ರು ಮಾಡ್ತಾ ಇದ್ದಾರೆ. DK Shivakumar ಅವರ ಕಡೆಗೆ ಏನೆಲ್ಲ ಬೆಂಬಲ ಮಾಡಿಸ್ಬೇಕು ಆ ಒಂದು ಪ್ರಯತ್ನವನ್ನ ಸಮುದಾಯದ ಕಡೆಯಿಂದ, ಪ್ರಮುಖರಿಂದ ಎಲ್ಲರಿಂದಲೂ ಕೂಡ ಮಾಡಿಸುವಂತ ಪ್ರಯತ್ನ ಆಗ್ತಾ ಇದೆ. ಆದ್ರೆ ಹೈಕಮಾಂಡ್ ಈ ವಿಚಾರದಲ್ಲಿ ಏನ್ ತೀರ್ಮಾನ ತಗೊಳುತ್ತೆ ಅನ್ನೋದು ಇನ್ನೂ ಬಹಳ ಕುತೂಹಲಕಾರಿಯಾಗಿ ಉಳ್ಕೊಂಡಿದೆ. ಬಹುಶಃ ಒಂದು ಸದ್ಯದ ಮಾಹಿತಿ ಪ್ರಕಾರ 1ನೇ ತಾರೀಕಿಗೆ ಇವ್ರನ್ನೆಲ್ಲರನ್ನೂ ಕೂಡ ದೆಹಲಿಗೆ ಕರೆಸಿ ಹೈಕಮಾಂಡ್ ಸಭೆ ಮಾಡತ್ತೆ. ಅಲ್ಲಿ ಆವತ್ತಿನ ದಿನ ಅಧಿಕಾರ ಹಂಚಿಕೆ ಬಗ್ಗೆ ಯಾವತ್ತು ಮಾತುಕತೆ ಆಗಿತ್ತು ಆಗಿದ್ದೇ ಆದ್ರೆ ಅವತ್ತಿನ ದಿನ ಯಾರೆಲ್ಲ ಇದ್ರೋ ಅವರೆಲ್ಲರನ್ನೂ ಕೂಡ ಸೇರಿಸಿ ಸಭೆ ನಡೆಸುವಂತ ಪ್ರಯತ್ನ ಆಗ್ಬೇಕು, ಸಭೆ ನಡೀಲೇಬೇಕು ಅನ್ನೋ ಆಗ್ರಹ DKಶಿ ಅವರು ಮಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಪಕ್ಷದ ಒಳಗಡೆ 1ನೇ ತಾರೀಕಿನ ದಿನ ಇದೆಲ್ಲವೂ ಕೂಡ ಸಾಧ್ಯ ಆಗಬಹುದು ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಮುಖ್ಯಮಂತ್ರಿಗಳಾಗಿ, ಉಪಮುಖ್ಯಮಂತ್ರಿಗಳಾದಿಯಾಗಿ ಅವರ ಸಹೋದರ ಸೇರಿದಂತೆ ಹೈಕಮಾಂಡ್ ನಾಯಕ ರಾಹುಲ್ ಗಾಂಧಿ, ಖರ್ಗೆ ಅವರೆಲ್ಲರೂ ಕೂಡ ಅವತ್ತಿದ್ದು ಅಲ್ಲಿ ಸಭೆಯಲ್ಲಿ ಚರ್ಚಿಸಿ ಯಾವಾಗ ಏನು ಎತ್ತ ಅನ್ನೋದ್ರ ಬಗ್ಗೆ ಒಂದು ತೀರ್ಮಾನಕ್ಕೆ ಬರುವಂತ ಸಾಧ್ಯತೆ ಇದೆ.
ಇಲ್ಲಿ ಏನೇ DK Shivakumar ಅವರಿಗೆ ಏನೇ ಅಡೆತಡೆಗಳಿದ್ರು ಸಹಿತ ಅದೆಲ್ಲವನ್ನ ಮೀರಿ ಹೈಕಮಾಂಡ್ ಅವತ್ತು ಏನು ಮಾತನ್ನ ಕೊಟ್ಟಿತ್ತು, ಮುಖ್ಯಮಂತ್ರಿಗಳು ಈಗ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಅವತ್ತು ಏನು ಮಾತುಕತೆ ಮಾತನಾಡಿ ಭರವಸೆಯನ್ನು ಕೊಟ್ಟಿದ್ರು, ಅದೆಲ್ಲದಕ್ಕೂ ಕೂಡ ಭದ್ರಾಗಿರ್ಬೇಕು ಅಂತೇಳಿ ಆಗ್ರಹವನ್ನ DK Shivakumar ಅವರು ಮಾಡ್ಲಿಕ್ಕಿದ್ದಾರೆ. ಸೊ 1ನೇ ತಾರೀಕಿನ ದಿನ ಒಂದು ಚಿತ್ರಣ ಸಿಗಬಹುದು ಅನ್ನೋ ಒಂದು ನಿರೀಕ್ಷೆ ಮಾಡಲಾಗಿದೆ. ಅದಕ್ಕೂ ಪೂರ್ವವಾಗಿ ಏನೆಲ್ಲ ಪ್ರಯತ್ನಗಳಾಗಬೇಕು ಅದರ ಬಗ್ಗೆ DK Suresh ಅವರು, ಮಾಜಿ ಸಂಸದರು, DK Shivakumar ಅವರ ಸಹೋದರ ಅಲ್ಲೋಗಿ ದೆಹಲಿಯಲ್ಲಿ ಆ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತ ಮಾಹಿತಿ ಇದೆ. ಇವತ್ತು ದೆಹಲಿಗೆ ಹೋಗಬೇಕಾದಂತ DK Shivakumar ಅವರ ಪ್ರವಾಸ ದಿಢೀರ್ ರದ್ದಾಗಿರೋದು ಕೂಡ ಕುತೂಹಲಕ್ಕೆ ಕಾರಣ ಆಗಿದೆ. ಹೇಮಕುಮಾರ್.
ಜನಾರ್ದನ್, ಈ ಡೆಲ್ಲಿ ಪ್ರವಾಸ ದಿಢೀರಾಗಿ ರದ್ದಾಗಿರೋದು ಹೈಕಮಾಂಡ್ ಸೂಚನೆಯ ಮೇರೆಗೆ ಅಥವಾ ವೈಯಕ್ತಿಕ ಕಾರಣಕ್ಕಾಗಿನಾ?
ಇಲ್ಲಿ ಅದೇ ಕುತೂಹಲ ಇರೋದು. ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ದು ಹೈಕಮಾಂಡ್ ಕಡೆಯಿಂದ ಒಂದು ಸೂಚನೆ ಬರಬಹುದು, ಆ ಕಾರಣಕ್ಕಾಗಿ ಇವರು ದೆಹಲಿಗೆ ಹೋಗ್ಲಿಕ್ಕೆ ಸಿದ್ಧರಾಗಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಸುರೇಶ್ ಅವರು ದೆಹಲಿಯಲ್ಲಿ ಹೋಗಿ ಮಾತುಕತೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಇವತ್ತು ಅವ್ರು ಯಾರನ್ನೋ ಭೇಟಿ ಮಾಡ್ತಾರೆ, ಅವ್ರು ಭೇಟಿ ಆದ ನಂತರದಲ್ಲಿ ದೆಹಲಿಗೆ ಕರೀತಾರೆ, ಆ ಕಾರಣಕ್ಕಾಗಿ ಈಗಲೇ ಪ್ಲಾನ್ ಮಾಡ್ಕೊಂಡು ಹೊರಟು ನಿಲ್ಬೇಕು ಅನ್ನೋ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಂತೆ ಕಾಣಿಸ್ತಾ ಇತ್ತು. ಆದ್ರೆ ಅದು ದೆಹಲಿಯಿಂದ ಹೈಕಮಾಂಡ್ ನಿಂದ ಇದುವರೆಗೂ ಕರೆ ಬಂದಿಲ್ಲ ಅನ್ನೋ ಕಾರಣಕ್ಕಾಗಿ ಅವರು ಕರೆ ಮಾಡ್ದೇನೆ ಮುಂಚಿತವಾಗಿ ಹೋದ್ರೆ ಮತ್ತೆ ಅದಕ್ಕೆ ಬೇರೆದೇ ಅರ್ಥ ಬರುತ್ತೆ, ಮುಗಿಬಿದ್ದು ಹೋದಾಗ ಆಗತ್ತೆ ಅನ್ನೋಂಥ ಕಾರಣಕ್ಕಾಗಿ ದಿಢೀರ್ ರದ್ದು ಮಾಡದಂತೆ ಕಾಣಿಸ್ತಾ ಇದೆ. ಆದ್ರೆ ಸುರೇಶ್ ಅವರಲ್ಲಿ ಇನ್ನೂ ಕೂಡ ಬ್ಯಾಟಿಂಗ್ ಮುಂದುವರ್ಸಿರುವಂತ ಹಿನ್ನೆಲೆಯಲ್ಲಿ ಅವರು ಮಾತುಕತೆ ಮಾಡಿದ ನಂತರದಲ್ಲಿ ಒಂದು ದಿನ ನಿಗದಿ ಆದಾಗ DK Shivakumar ಅವರು ಹೋಗೇ ಹೋಗ್ತಾರೆ ಅನ್ನೋದು ಸ್ಪಷ್ಟ ಆಗಿದೆ. ಯಾಕಂದ್ರೆ ಈಗ ಇವತ್ತು ಅವರು ಬೆಂಗಳೂರಿನಲ್ಲಿ ಅರಮನೆ ಮೈದಾನದಲ್ಲಿ ಮಾಧ್ಯಮ ಜೊತೆಯಲ್ಲಿ ಮಾತಾಡ್ತಾ ಇರುವ ಸಂದರ್ಭದಲ್ಲಿ ಹೇಳಿದ್ದು ಅದೇ, ನಾವು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡ್ತೀವಿ, ಮಾತಾಡಿದ ನಂತರದಲ್ಲಿ ದೆಹಲಿಯಿಂದ ಯಾವಾಗ ಕರೆ ಬರುತ್ತೋ ಅವಾಗ ಹೋಗೇ ಹೋಗ್ತೀನಿ, ಹೋಗಲ್ಲ ಅನ್ನೋಂಥ ವಿಚಾರ ಇಲ್ಲ, ಹೋಗಿ ಕರೆದೆ ಹೋಗಲ್ಲ ಅನ್ನೋಂಥ ವಿಚಾರವನ್ನ ಹೇಳಿದ್ದಾರೆ. ಎಲ್ಲವೂ ಕೂಡ ದೆಹಲಿಯಲ್ಲಿ ಸೆಟ್ ಆಗ್ಬೇಕಾಗಿದೆ, ಮಾತುಕತೆಗೆ ಒಂದು ವೇದಿಕೆ ಸಿದ್ಧ ಆಗ್ಬೇಕಾಗಿದೆ. ಆ ವೇದಿಕೆಯನ್ನ ಸಿದ್ಧಪಡಿಸೋದಕ್ಕೋಸ್ಕರ DK Shivakumar ಅವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಕೂಡ ಖಚಿತವಾಗಿದೆ ಎಂ ಕುಮಾರ್, ಅಂದ್ರೆ ಮಾತುಕತೆಗೆ ಕುತ್ಕೊಂಡ್ರೆ ಈ ವಿಚಾರದಲ್ಲಿ ನಾನು ಗೆದ್ದೇ ಗೆಲ್ತೀನಿ ಅನ್ನೋಂಥ ಒಂದು ಭರವಸೆ ಶಿವಕುಮಾರ್ ಅವರಿಗೂ ಕೂಡ ಇದೆ. ಆ ಕಾರಣಕ್ಕಾಗಿನೇ ಅವತ್ತಿನ ದಿನ ಮಾತು ಅಧಿಕಾರ ಹಂಚಿಕೆಯ ವಿಚಾರವಾಗಿ ಯಾವತ್ತು ಸಭೆ ನಡೆದಿತ್ತೋ ಅವತ್ತಿನ ದಿನ ಇದ್ದಂತರೆಲ್ಲರನ್ನೂ ಕೂಡ ವೇದಿಕೆಯಲ್ಲಿ ಸೇರಿಸಬೇಕು, ಮಾತುಕತೆ ಆಗಬೇಕು ಅನ್ನೋಂಥ ಪಟ್ಟನ್ನ ಇಟ್ಕೊಂಡು ಕುತ್ಕೊಂಡಿದ್ದಾರೆ ಅನ್ನೋಂಥ ಮಾಹಿತಿ. ಸೊ 1ನೇ ತಾರೀಕಿನಷ್ಟೊತ್ತಿಗೆ ಇದಕ್ಕೊಂದು ಚಿತ್ರಣ ಸಿಗ್ಬಹುದು, ಸ್ಪಷ್ಟವಾದಂತಹ ಒಂದು ಚೌಕಟ್ಟು ಸಿಗ್ಬಹುದು ಅನ್ನೋ ಒಂದು ಅಂದಾಜಿಸಲಾಗ್ತಾ ಇದೆ Hemakumar.
Yes, okay, thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.